ಕೆವಿ ಗೌತಮ್‌ರನ್ನು ಹೆಚ್ಚಿನ ಮತಗಳಿಂದ ಜಯಶಾಲಿಯನ್ನಾಗಿಸುವುದು ನಮ್ಮೆಲ್ಲರ ಜವಾಬ್ದಾರಿ: ಡಾ.ಎಂ.ಸಿ.ಸುಧಾಕರ್. ಚಿಂತಾಮಣಿ: ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ 11 ತಿಂಗಳಲ್ಲಿ ಜನರಿಗೆ ನೀಡಿದ ಆಶ್ವಾಸನೆಯಂತೆ 5 ಗ್ಯಾರಂಟಿಗಳನ್ನು ಈಡೇರಿಸುವುದರ ಮೂಲಕ ನುಡಿದಂತೆ ನಡೆದಿದ್ದು, ಸಚಿವ ಕೆಎಚ್ ಮುನಿಯಪ್ಪ, ಮುಖಂಡ ರಮೇಶ್ ಕುಮಾರ್ ಆದಿಯಾಗಿ ಶಾಸಕರು, ಮಾಜಿ ಶಾಸಕರು ಒಗ್ಗಟ್ಟಾಗಿ ಕಾಂಗ್ರೆಸ್ ಅಭ್ಯರ್ಥಿ ಕೆವಿ ಗೌತಮ್ ಅವರನ್ನು ಹೆಚ್ಚಿನ ಬಹುಮತದಿಂದ ಗೆಲ್ಲಿಸಬೇಕೆಂದು ಉನ್ನತ ಶಿಕ್ಷಣ ಸಚಿವ ಡಾ.ಎಂ.ಸಿ.ಸುಧಾಕರ್ ಪಕ್ಷದ ಕಾರ್ಯಕರ್ತರಿಗೆ ಕರೆ ನೀಡಿದರು. ಏಪ್ರಿಲ್ 26ರಂದು ಮೊದಲ ಹಂತವಾಗಿ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಚುನಾವಣೆ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ತಾಲೂಕಿನ ಮುಖಂಡರಿಗೆ ಹಾಗೂ ಕಾರ್ಯಕರ್ತರಿಗೆ ಅಭ್ಯರ್ಥಿಯನ್ನು ಪರಿಚಯಿಸಿದ ನಂತರ ಮಾತನಾಡಿ, ಕೇಂದ್ರದಲ್ಲಿ ಕಳೆದ 40 ವರ್ಷಗಳಿಂದ ಆಡಳಿತ ನಡೆಸುತ್ತಿರುವ ಬಿಜೆಪಿ ಸರ್ಕಾರ ಜನರನ್ನು ದಿವಾಳಿಯನ್ನಾಗಿಸಿದ್ದು, ಜನತೆಗೆ ಹಾಗೂ ಯುವಕರಿಗೆ 2 ಕೋಟಿ ಉದ್ಯೋಗ ಕೊಡುವುದಾಗಿ ಬರೀ ಸುಳ್ಳು ಭರವಸೆಗಳನ್ನು ನೀಡಿ ಅಧಿಕಾರಕ್ಕೆ ಬಂದು ಯುವಕರಿಗೆ ಉದ್ಯೋಗ ನೀಡದೆ ವಂಚನೆ ಮಾಡಿದೆ ಎಂದು ಜರೆದರು. 10 ತಿಂಗಳ ಹಿಂದೆ ಅಧಿಕಾರಕ್ಕೆ ಬಂದ ರಾಜ್ಯ ಸರ್ಕಾರ ಆರ್ಥಿಕ ವೈಫಲ್ಯಗಳ ನಡುವೆಯೂ ಚುನಾವಣೆ ಸಂದರ್ಭದಲ್ಲಿ ಜನತೆಗೆ ನೀಡಿರುವ ಆಶ್ವಾಸನೆಯಂತೆ ಗ್ಯಾರಂಟಿಗಳನ್ನು ಈಡೇರಿಸುವುದರ ಮೂಲಕ ಸಿದ್ದರಾಮಯ್ಯರ ಸರ್ಕಾರ ನುಡಿದಂತೆ ನಡೆದಿದೆ ಎಂದು ಪುನರುಚ್ಚರಿಸಿದರು. ದೇಶದ ಸಮಗ್ರತೆ ಹಾಗೂ ಯುವಕರ ಮುಂದಿನ ಭವಿಷ್ಯದ ಹಿತದೃಷ್ಟಿಯಿಂದ ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕಾಗಿರುವುದರಿಂದ ಪಕ್ಷವು ನಿಷ್ಠಾವಂತ ಕಾರ್ಯಕರ್ತ ಕೆವಿ ಗೌತಮ್ ಅವರನ್ನು ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿದ್ದು, ಏಪ್ರಿಲ್ 26ರಂದು ನಡೆಯುವ ಲೋಕಸಭಾ ಚುನಾವಣೆಯಲ್ಲಿ ಅವರಿಗೆ ಹೆಚ್ಚಿನ ಮತಗಳನ್ನು ದೊರಕಿಸಿಕೊಡುವುದರ ಮೂಲಕ ಜಯಶೀಲರನ್ನಾಗಿ ಮಾಡಬೇಕೆಂದರು. ಏಪ್ರಿಲ್ 4ರಂದು ನಾಮಪತ್ರ ಸಲ್ಲಿಸಿ ಬೃಹತ್ ರೋಡ್ ಶೋ ನಡೆಯಲಿದ್ದು ಹಾಗೂ 6ರಂದು ಕುರುಡಮಲೆ ಗಣಪತಿ ದೇವಾಲಯದಿಂದ ಆರಂಭಗೊಳ್ಳುವ ಪ್ರಚಾರ ಕಾರ್ಯದಲ್ಲಿ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಸಚಿವರು ಮತ್ತಿತರರು ಭಾಗವಹಿಸಲಿದ್ದಾರೆ. ನಾಮಪತ್ರ ಸಲ್ಲಿಕೆ ಕಾರ್ಯದಲ್ಲಿ ಚಿಂತಾಮಣಿಯಿಂದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಕೋರಿದರು. ಅಭ್ಯರ್ಥಿ ಕೆವಿ ಗೌತಮ್ ಮಾತನಾಡಿ, ನಾನು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿದ್ದು, ಕೃಷ್ಣ ಬೈರೇಗೌಡರ ಶಿಷ್ಯನಾಗಿದ್ದು, ಚುನಾವಣೆಯಲ್ಲಿ ನನಗೆ ಹೆಚ್ಚಿನ ಮತಗಳನ್ನು ದೊರಕಿಸಿಕೊಡುವ ಮೂಲಕ ಸಂಸದನನ್ನಾಗಿ ಸೇವೆಗೈಯಲು ಅವಕಾಶ ಕಲ್ಪಿಸಿಕೊಡಬೇಕೆಂದರು. ವಿಧಾನ ಪರಿಷತ್ ಸದಸ್ಯ ಅನಿಲ್ ಕುಮಾರ್ ಮಾತನಾಡಿ, ಮೊದಲು ಆದಾಯ ಪ್ರಮಾಣ ಪತ್ರದಲ್ಲಿ 10-15 ಸಾವಿರ ವಾರ್ಷಿಕ ಆದಾಯವೆಂದು ನಮೂದಿಸಲಾಗುತ್ತಿತ್ತು. ಇದೀಗ ಸರ್ಕಾರ ನೀಡುತ್ತಿರುವ ವಿವಿಧ ಗ್ಯಾರಂಟಿಗಳಿಂದ ಪ್ರತಿ ಕುಟುಂಬಕ್ಕೆ ವಾರ್ಷಿಕ 50ರಿಂದ 60 ಸಾವಿರ ಸಿಗ್ತಿದೆ. ಜೆಡಿಎಸ್ ಬಿಜೆಪಿ ಅಧಿಕಾರಕ್ಕೆ ಬಂದರೆ ಗ್ಯಾರಂಟಿ ಯೋಜನೆಗಳನ್ನು ರದ್ದುಗೊಳಿಸುವ ಹುನ್ನಾರ ಮಾಡ್ತಿದ್ದಾರೆ. ಸಂವಿಧಾನವನ್ನು ಬದಲಾವಣೆ ಮಾಡ್ತೇವೆ ಎನ್ನುತ್ತಾರೆ. ಜಾತಿ ಜಾತಿಗಳ ಧರ್ಮ ಧರ್ಮಗಳನ್ನು ಎತ್ತಿಕಟ್ಟಿ ರಾಜಕಾರಣ ಮಾಡಲು ಹೊರಟಿದ್ದಾರೆ ವಿನಃ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡುವ ನೈತಿಕತೆ ಬಿಜೆಪಿಗಿಲ್ಲವೆಂದು ಜರೆದರು. ಆಸೆ ಆಮಿಷಗಳನ್ನು ನೀಡಿ ಗೆಲ್ಲುವ ಕೆಲಸಕ್ಕೆ ಕೈ ಹಾಕ್ತಾರೆ. ಆದ್ದರಿಂದ ಪ್ರತಿಯೊಬ್ಬರೂ ಸರ್ಕಾರದ ಯೋಜನೆಗಳನ್ನು ತಿಳಿಸುವ ಪ್ರಯತ್ನ ಮಾಡಬೇಕೆಂದರು. ಶಾಸಕ ಕೊತ್ತೂರು ಮಂಜುನಾಥ್ ಮಾತನಾಡಿ, ಹೊಲಕ್ಕೆ ಹಾಕಿದ ಗೊಬ್ಬರ ಹಸಿದಾಗ ಊಟ ನೀಡಿದ ಮನೆಯನ್ನು ನಾವು ಯಾವತ್ತೂ ಮರೆಯುವುದಿಲ್ಲ. ಅದರಂತೆ ಕಾಂಗ್ರೆಸ್ ಪಕ್ಷ ನಂಬಿದವರನ್ನು ಕೈ ಬಿಡುವುದಿಲ್ಲವೆಂದರು. ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಬೇರೆ ಬೇರೆ ಲೋಕಸಭಾ ಕ್ಷೇತ್ರಗಳಾಗಿ ವಿಂಗಡಣೆಯಾಗಿದ್ದು, ಇಲ್ಲಿ ನೆಲೆಸಿರೋ ನಮ್ಗಳ ಹೃದಯ ಒಂದೇ, ಆದರೆ ದೇಹಗಳು ಮಾತ್ರ ಬೇರೆ ಬೇರೆ ಎಂದರು. ಪಕ್ಷದ ಅಭ್ಯರ್ಥಿ ಕೆವಿ ಗೌತಮ್‌ರನ್ನು ಹೆಚ್ಚಿನ ಮತಗಳಿಂದ ಗೆಲ್ಲಿಸೋಣವೆಂದರು. ಈ ಸಂದರ್ಭದಲ್ಲಿ ಮುಳಬಾಗಿಲು ಆದಿನಾರಾಯಣ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮುರಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ, ಡಾಬಾ ನಾಗರಾಜ್ ಸೇರಿದಂತೆ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್, ನಗರಸಭಾ ಹಾಲಿ ಮತ್ತು ಮಾಜಿ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಬಂತು ಅಂತ ಹೇಳಿ ಅದೇನದು ಭಾರತ್ ರೈಸ್ ಎಲೆಕ್ಷನ್ అయినా ఉంటుందా? ಭಾರತ್ ರೈಸ್ ಈ ನಾಟಕಗಳು ಅರ್ಥ ಆಗಲ್ವಾ ಎಲ್ಲರಿಗೂ? ನಾವು 34 ರೂಪಾಯಿ ಕೊಡ್ತೀವಿ, ಬಡವರಿಗೆ ಅಕ್ಕಿ ಕೊಡ್ತೀವಿ ಅಂದ್ರೆ ಇವ್ರು 29 ರೂಪಾಯಿ ಕೊಡಕ್ ಬಂದಿದ್ದಾರೆ. ಅರ್ಥ ಮಾಡ್ಕೊಳ್ಳಿ ಇವರ ಉದ್ದೇಶಗಳು ಏನು. ಎಲ್ಲ ಎಂಟ್ಕೊಂಡು ಶಿಸ್ತಾಯ್ತು. ಆರ್ಥಿಕ ನಿರ್ವಹಣೆಯನ್ನ ಬಹಳ ಶಿಸ್ತಿನಿಂದ ನಡೆಸ್ತಾ ಇದ್ದಾರೆ. ಮೊನ್ನೆ ಕಾರ್ಯಕ್ರಮದಲ್ಲಿ ತಮಗೆ ಗೊತ್ತು ಏನೆಲ್ಲ ನಾವು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರಕ್ಕೆ ಕಾರ್ಯಕ್ರಮಗಳನ್ನು ತಂದಿದ್ದೀರಿ, ಇಷ್ಟು ಕಮ್ಮಿ ಅವಧಿಯಲ್ಲಿ ತಮಗೆ ಗೊತ್ತಿದೆ. ಅದರಿಂದ ನಾನು ತಮ್ಮೆಲ್ಲರಲ್ಲೂ ಕೇಳೋದಿಷ್ಟೇ, ನಮ್ಮ ಮೇಲೆ ಇವತ್ತು ದೊಡ್ಡ ಒಂದು ಪರೀಕ್ಷೆ ಇದೆ ನಮ್ಮ ಮುಂದೆ. ಕೆವಿ ಗೌತಮ್ ಅವರು ಯುವಕ, ವಿದ್ಯಾವಂತ. ಅವತ್ತು ಅವರು ಬಹಳ ಕೆಳ ಹಂತದಿಂದ ಕಾಂಗ್ರೆಸ್ ಪಕ್ಷದ ಎಲ್ಲಾ ಹಂತಗಳಲ್ಲಿ ಬೆಳೆದು ಬಂದಿರತಕ್ಕಂಥ ಯುವಕ. ಅವರನ್ನ ಗೆಲ್ಲಿಸ್ತಕ್ಕಂಥ ಜವಾಬ್ದಾರಿ ಇವತ್ತು ನಮ್ಮೆಲ್ಲರ ಮೇಲೂ ಇದೆ. ವಿಶೇಷವಾಗಿ ನಮ್ಮ ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವರ ಮೇಲಿದೆ. ನನಗೆ ಎರಡು ಜವಾಬ್ದಾರಿ ಇದೆ. ನನಗೆ ಈ ಕಡೆ ಕೋಲಾರದ್ದು ಸ್ವಲ್ಪ ಜವಾಬ್ದಾರಿ ಇದೆ, ಆ ಕಡೆ ಚಿಕ್ಕಬಳ್ಳಾಪುರದ್ದು ಜವಾಬ್ದಾರಿ ಇದೆ. ಒಂದು ಕಾಲು ಇಲ್ಲೂ ಇರ್ಬೇಕು, ಒಂದು ಕಾಲು ಅಲ್ಲೂ ಇರ್ಬೇಕು. ನನ್ನ ಪರಿಸ್ಥಿತಿ ಹಂಗಿದೆ. ಆ ಒಂದು ಕಾರಣದಿಂದ ಇವತ್ತು ಎಲ್ಲ ಹಿರಿಯರ ಮಾರ್ಗದರ್ಶನ. ಇವತ್ತು ಬಹಳ ಮಾಧ್ಯಮದವರು ಏನಾದ್ರೂ ಹೇಳ್ಬೋದು, ಅದನ್ನ ನಾನು ಹೇಳ್ತಾ ಇರ್ತಕ್ಕಂಥದ್ದು KH ಮುನಿಯಪ್ಪನವರ ಆದಿಯಾಗಿ, ರಮೇಶ್ ಕುಮಾರ್ ಅವರ ಆದಿಯಾಗಿ ಎಲ್ಲ ನಮ್ಮ ಈ ಒಂದು ಲೋಕಸಭಾ ಕ್ಷೇತ್ರದ ಹಾಲಿ ಶಾಸಕರು ಇರ್ಬೋದು, ನಮ್ಮ ಪಕ್ಷದ ಮತ್ತು ಮಾಜಿ ಶಾಸಕರು ಅಥವಾ ಅಭ್ಯರ್ಥಿಗಳು ಇರ್ಬೋದು, ಅವರೆಲ್ಲರೂ ನಾವೆಲ್ಲರೂ ಒಗ್ಗಟ್ಟಾಗಿ ಕೆವಿ ನಮ್ಮ ಗೌತಮ್ ಅವರನ್ನ ಗೆಲ್ಸ್ಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಅದರಿಂದ ನಾನು ತಮ್ಮೆಲ್ಲರಲ್ಲೂ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ನಿಮ್ಗೆ ಗೊತ್ತಿದೆ ನನ್ನ ಪರಿಸ್ಥಿತಿ. ನಾನು ಎಲ್ಲ ಅನುಯಾಯಿಗಳು ನಾಳೆ ಡಿ.ಕೆ. ಶಿವಕುಮಾರ್ ಅವರು ನಮ್ಮ ಪಕ್ಷದ ಅಧ್ಯಕ್ಷರ ಸಮ್ಮುಖದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ನಾವು ಸೇರ್ತಾ ಇದ್ದಾರೆ.
ಇವತ್ತು ನಾವು ಪ್ರಚಾರಕ್ಕೆ ಬಂದಿದ್ದೀವಿ. ಇವತ್ತು ಮುಳುಬಾಗ್ಲಾಯ್ತು, ನಾಳೆ ಕೋಲಾರ ಇದೆ, ಮಾಲೂರು ಇದೆ, ಎಲ್ಲ ಇದೆ ನಾಳೆ. ಆದ್ರೆ ಎಷ್ಟು ಅದ್ಭುತವಾದಂತ ಒಂದು ನಮಗೆ ಜನಗಳಿಂದ ವಿಶ್ವಾಸ ಸಿಗ್ತಾ ಇದೆ, ಅದ್ಭುತವಾದಂತ ಒಂದು ಪ್ರೀತಿ ಸಿಗ್ತಾ ಇದೆ, ಅದ್ಭುತವಾದಂತ ನಮ್ಮ ಗ್ಯಾರಂಟಿಗಳು ನಮ್ಮನ್ನ ಶಕ್ತಿ ತುಂಬುತ್ತಾ ಇದ್ದಾವೆ. ನಮ್ಮ 5 ಗ್ಯಾರಂಟಿಗಳು ಏನು ನಾವು ಸರ್ಕಾರ ನಾವು ಚುನಾವಣೆ ಹೃದಯ ಬೇರೆ, ನಮ್ಮ ದೇಹಗಳು ಬೇರೆ ಇರ್ಬೋದು, ಆದ್ರೆ ಹೃದಯ ಎಲ್ಲ ಈ ಕೋಲಾರ ಜಿಲ್ಲೆ, ಚಿಂತಾಮಣಿ ತಾಲೂಕು, ಶಿಡ್ಲಘಟ್ಟ ತಾಲೂಕು, ನಾವು ಅವಿಭಾಜಿತ 2 ಜಿಲ್ಲೆಯವರು ಹೃದಯ ಒಂದೇ, ದೇಹ ಬೇರೆ ನಮ್ದಷ್ಟೇ.
ಹೇಳ್ತಾ ಇದ್ದೇನೆ. ಅದರಿಂದ ಇವೆಲ್ಲವನ್ನು ತಾವು ಗಮನದಲ್ಲಿ ಇಟ್ಕೋಬೇಕು. ಕಳೆದ 2023ರ ಚುನಾವಣೆಯಲ್ಲಿ ನನಗೆ 97,000 ಮತಗಳನ್ನ ಕೊಟ್ಟು ಸರಿಸುಮಾರು 30,000ಗಳ ಅಂತರದಲ್ಲಿ ನನ್ನ ಗೆಲ್ಲಿಸ್ಕೊಟ್ಟಿದ್ದೀರ ತಾವೆಲ್ಲರೂ ಶಕ್ತಿಗಳು. ಇವತ್ತು ಇದೇ 26ನೇ ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ ನಾವು ಅದಕ್ಕಿಂತ ಹೆಚ್ಚು ಮತಗಳನ್ನ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ತಾವೆಲ್ಲರೂ ತಾವು ಸಹಕರಿಸಬೇಕು, ತಾವು ಪ್ರಯತ್ನ ಮಾಡಬೇಕು ಅಂತಕ್ಕಂಥ ಮನವಿಯನ್ನ ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ತಾವೆಲ್ಲರೂ ನಮ್ಮ ಚುನಾವಣೆಯಲ್ಲಿ ತಾವೆಲ್ಲರೂ ಗ್ಯಾರಂಟಿ ಕಾರ್ಡ್ಗಳನ್ನ ಒಂದ್ ರೀತಿ ಹಬ್ಬದ ರೀತಿಯಲ್ಲಿ ಪ್ರತಿಯೊಂದು ಮನೆಗೆ ಹೋಗಿ ಮಹಿಳೆಯರಿಗೆ ಕೊಟ್ಟು ಅವ್ರ ಜೊತೆ ಫೋಟೋ ತೆಗೆಸ್ಕೊಂಡಿದ್ದೀರ. ಫೋನ್ ಕಾಲವನ್ನ ಅಶ್ವತ್ಥನಾರಾಯಣ ಸಿದ್ದರಾಮಯ್ಯ ಅವರು, ಡಿ.ಕೆ. ಶಿವಕುಮಾರ್ ಅವರು ಆ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನ ಮಾಡದೇ ಇದ್ದಿದ್ರೆ ನೀವು ಆ ಮನೆಗಳ ಹತ್ರ ಹೋಗ್ಲಿಕ್ಕೆ ಸಾಧ್ಯ ಇರ್ತಿತ್ತ? ಅವ್ರು ಐತಾವನ್ನ ಈ ಬಂದು మీరు ಧೈರ್ಯ ಪ್ರವಚನ ಅವನ ಇವತ್ತು ಇದನ್ನ ನೀವು ಜನರ ಮುಂದೆ ಕೊಂಡೊಯ್ತಕ್ಕಂಥದ್ದು ಆಗ್ಬೇಕು. ಅವತ್ತು ಗ್ಯಾರಂಟಿ ಕಾರ್ಡ್ ಚೆಕ್ ರೂಪದಲ್ಲಿ ಸೈನ್ ಮಾಡಿರ್ತಕ್ಕಂಥ ಗ್ಯಾರಂಟಿ ಕಾರ್ಡ್ಗಳನ್ನ ತಗೊಂಡು ಹೋಗಿದ್ವಿ. ಈಗ ನೀವು ಹೆಮ್ಮೆಯಿಂದ ಗರ್ವದಿಂದ ನಾವು ನುಡಿದಂತೆ ನಡೆದಿದ್ದೇವೆ. ಬರೀ ಉಡಾಫೆ ಮಾತುಗಳಲ್ಲಿ ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿ 10 ವರ್ಷ ಆದ್ರೂ ಕನಿಷ್ಠ 1 ಕೋಟಿ 2 ಕೋಟಿ ಉದ್ಯೋಗ ಕೊಡ್ತಾ ಇರ್ತಕ್ಕಂಥ ಮಾತಾಡ್ತಕ್ಕಂಥ ಅವರಲ್ಲ. ಸರ್ಕಾರದ ಬಜೆಟ್ ದಿವಾಳಿ ಆಗುತ್ತೆ ಅಂದ್ರೂ ಕೂಡ ಅದನ್ನ ನಾವು ಮಾಡಿ ಸರ್ಕಾರಿ ಏನು ಖಜಾನೆ ದಿವಾಳಿ ಆಗದ ರೀತಿಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಇವತ್ತು ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿದ್ದಾರೆ. ಅದರಿಂದ ನಮ್ಮ ಜೊತೆಯಲ್ಲಿ ಇವತ್ತು ದೊಡ್ಡ ಅಸ್ತ್ರ ಇದೆ.
ನಮ್ಗೆ ಯಾಕೆ ಇಷ್ಟು ಪ್ರಾಣ ಅಂದ್ರೆ, ನಿಮ್ಗೆ ಒಂದೇ ಒಂದು ಉದಾಹರಣೆ ಕೊಡ್ತೀನಿ, ಬಹಳ ಸಮಯ ತಗೊಳ್ಳಲ್ಲ. ಈಗ ಒಂದು 6 ವರ್ಷಗಳ ಹಿಂದೆ ಒಂದು ಇಂಡಿಯಾ ಟುಡೇ ಅಂತ ಒಂದು ಪತ್ರಿಕೆ ಅದ್ರಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು. ಯಾವ್ದೋ ನಾರ್ತ್ ಕರ್ನಾಟಕದಲ್ಲಿ ಯಾವ್ದೋ ಒಂದು ಹಳ್ಳಿಯಲ್ಲಿ ತಹಸೀಲ್ದಾರ್ ಆಫೀಸ್ ಹತ್ರ ಒಂದು ಹೆಂಗಸು, ಬಹಳ ವೃದ್ಧೆ, ವಯಸ್ಸಾಗಿರೋ ಹೆಂಗಸು ಬಂದು ದಿನ ನಿಂತ್ಕೊಳ್ತಾ ಇದ್ದಂತೆ. ಈ ಕೆಲವು ಬಿಜೆಪಿ ಹುಡುಗರು ಆಗ್ತಾನೆ ಸೇರ್ಕೊಂಡಿದ್ದಾರೆ ಬಿಜೆಪಿಗೆ, ಏನಾದ್ರೂ ಮಾಡ್ಬೇಕು ಒಳ್ಳೇದು, ಏನಾದ್ರೂ ಮಾಡ್ಬೇಕು ಒಳ್ಳೇದು ಅಂತ ಹೇಳಿ ಅವ್ರಿಗೊಂದು ತವಕ ಇರುತ್ತೆ. ಹೋಗಿ ಕೇಳಿದೆ, ಯಾಕಮ್ಮ ಅಂದ್ರೆ, ನನಗೆ ಪೆನ್ಷನ್ ಬಂದಿಲ್ಲ ಸ್ವಾಮಿ, ಒಂದ್ 6 ತಿಂಗಳಿಂದ ತಿರುಗ್ತಾ ಇದ್ದೀನಿ, ನನ್ ಗಂಡ ತೀರ್ಕೊಂಡ್ಬಿಟ್ಟಾರೆ, ಪೆನ್ಷನ್ ಬಂದಿಲ್ಲ ಅಂತ.
ಇವರು ಓಡಾಡಿ ಕೊಡ್ಸಿದ್ರಂತೆ, ಒಂದು ತಿಂಗಳೆಲ್ಲ ಓಡಾಡಿಸಿ ಕೊಡಿಸಿದ್ರಂತೆ. ನೆಕ್ಸ್ಟ್ ಚುನಾವಣೆ ಬಂದಾಗ ಹುಡ್ಕೊಂಡೋಗಿ ನಾವು ಆ ಮುಖ್ಯ ಸಹಾಯ ಮಾಡಿದ್ವಿ ಅಂತ ಕರ್ಕೊಂಬಂದು, ನೋಡಮ್ಮ ಕಮಲಕ್ಕೆ ನೀನು ಓಟ್ ಹಾಕ್ಬೇಕಂತ ಹೇಳಿ ಕಳಿಸಿದ್ರಂತೆ. ಆಯಮ್ಮ ಒಳಗೋಗಿ ಆ ಬ್ಯಾಲೆಟ್ ಬಾಕ್ಸ್ ನೋಡಿ ಕಮಲಕ್ಕೆ ಓಟ್ ಹಾಕಕ್ ಹೋಗಿದ್ದಾಳೆ, ಪಕ್ಕದಲ್ಲಿ ಕೈ ಗುರುತು ಕಾಣಿಸಿದೆ, ಗೊಳೋ ಅಂತ ಹತ್ಕೊಂಡು ಕೈ ಗುರುತಿಗೆ ಓಟ್ ಹಾಕ್ಬಿಟ್ಟು ಆಚೆ ಬಂದ್ರು. ಯಾಕಮ್ಮ ಹಿಂಗ್ ಮಾಡೋದಂದ್ರೆ, ಇಂದಿರಾ ಗಾಂಧಿ ನನ್ ಮೋಸ ಮಾಡಕ್ಕಾಗುತ್ತೇನಪ್ಪ, ಈ ಪೆನ್ಷನ್ ಸ್ಕೀಮ್ ಕೊಟ್ಟಿದ್ದೆ ಆಯಮ್ಮ ಅಂತೇಳಿ ಆಯಮ್ಮ ಹತ್ಕೊಂಡು, ನನ್ಗೆ ಕ್ಷಮಿಸ್ಬಿಡ್ರಪ್ಪ, ನೀವು ಸಹಾಯ ಮಾಡಿರ್ಬೋದು, ಆದ್ರೆ ಈ ದೇಶಕ್ಕೆ ನನ್ನ ತಾಯಿ ನನ್ ದ್ರೋಹ ಮಾಡಲ್ಲ ಅಂತ ಪಕ್ಷದ ಕಾರ್ಯಕರ್ತರು ನಾವು. ಇಂದಿರಾ ಗಾಂಧಿ ಅವರು, ನೆಹರು ಅವರು, ದೊಡ್ಡ ದೊಡ್ಡ ಲೀಡರ್ಗಳು, ಯಾವತ್ತು ಜನಪರ ಕೆಲಸ ಮಾಡಿದವರು. ಅವ್ರು ಏನೇ ಕಾರ್ಯಕ್ರಮಗಳು ಕೊಟ್ಟರು ಬಡವರನ್ನ, ತುಳಿತಕ್ಕೆ ಒಳಗಾದವ್ರನ್ನ ತಲೆಯಲ್ಲಿ ಇಟ್ಕೊಂಡು ಕಾರ್ಯಕ್ರಮಗಳು ಮಾಡ್ತಾರೆ ಹೊರತು ಶ್ರೀಮಂತರಿಗೆ ಮಾಡಿದವರಲ್ಲ. ಶ್ರೀಮಂತರು ಹೆಂಗೋ ದುಡ್ಡು ಮಾಡ್ಕೊಂಡು ಹೋಗ್ತಾರೆ, ವ್ಯಾಪಾರ ಮಾಡ್ಕೊಂಡು ಹೋಗ್ತಾರೆ, ಆದ್ರೆ ಬಡವ್ರನ್ನ ಕಾಪಾಡೋರು ಯಾರು? ಕಾಂಗ್ರೆಸ್ ಪಕ್ಷ. ಈ ಒಂದು ವಿವೇಚನೆ ಇರೋದು ಬರೀ ಕಾಂಗ್ರೆಸ್ ಪಕ್ಷಕ್ಕೆ. ಆದ್ರಿಂದ ಬಂಧುಗಳೇ, ಲೋಕಸಭಾ ಚುನಾವಣೆಗೆ ನಾನು ನಿಂತಿದ್ದೀನಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.